ಅನ್ನೋದನ್ನು ಯೋಚನೆ ಮಾಡಬೇಕು. ಅಣ್ಣ, ನಾನು ಅದೇ ಹೇಳ್ತಾ ಇದ್ದೀನಿ ಅಣ್ಣ, ನಾನು ಅದೇ ಹೇಳ್ತಾ ಇದ್ದೀನಿ. ಇದ್ರ ಜೊತೆಗೆ ಇನ್ನೊಂದು ಹೆಜ್ಜೆ ಮುಂದಕ್ಕೆ ಹೋಗಿ, ಮೊನ್ನೆ ಒಂದು ವಿಡಿಯೋ ವೈರಲ್ ಆಗಿದೆ, ನೀವು ನೋಡಿರ್ಬೇಕು. ಸಿದ್ದರಾಮಯ್ಯ ಆರಾಮಾಗಿ ಕೂತ್ಕೊಂಡು ಒಂದು ಮಾತು ಹೇಳ್ತಾರೆ, ಏನ್ ಮಹಾರಾಜ ಏನವ್ರ ಅಪ್ಪನ ಮನೆಯಿಂದ ತಂದು ಕೊಟ್ಟಿದ್ದ? ವಿಡಿಯೋ ಎಷ್ಟು ಜನ ನೋಡಿದಿರಿ ಇಲ್ಲಿ? ಮಹಾರಾಜ ಏನವ್ರ ಅಪ್ಪನ ಮನೆಯಿಂದ ತಂದು ಕೊಟ್ಟಿದ್ದ? 2000 ರೂಪಾಯಿ ಮತ್ತೆ ಅಕ್ಕಿ ಇವರಪ್ಪನ ಮನೆಯಿಂದ ಏನಾದ್ರು ತಂದು ಕೊಡ್ತಿದ್ದಾನ? ಇದನ್ನು ಯೋಚನೆ ಮಾಡ್ಬೇಕಲ್ಲ, ಯಾರಪ್ಪನ ಮನೆಯಿಂದ ತಂದು ಕೊಡ್ತಿರೋದು ಇದನ್ನ? ಅಕ್ಕಿ ವಿಚಾರದಲ್ಲಿ ಒಂದು ತಿಳ್ಕೊಳ್ಳಿ, ಇವರೆಷ್ಟು ಮಟ್ಟಿಗೆ ನಾನು ಎಲ್ಲ ಫ್ರೀ ಕೊಡ್ತಿದ್ದೀನಿ, ಎಲ್ಲ ಫ್ರೀ ಕೊಡ್ತಿದ್ದೀನಿ, ಅಕ್ಕಿ ಫ್ರೀ, ಅಕ್ಕಿ ಫ್ರೀ ಅಂತ ಅಂದು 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 ನಾವೇನೋ ಈ ಮಹಾನುಭಾವ ಅಕ್ಕಿ ಕೊಡೋದ್ಕಿಂತ ಮುಂಚೆ ಅನ್ನನೇ ಉಂಡಿರ್ಲಿಲ್ವೇನೋ ಅನ್ನೋದು ಮಾಡಿಸ್ಬಿಟ್ಟವ್ರೆ. ನಾವೇ ಮುಂಚೆ ಅನ್ನನೇ ತಿಂದಿರಲಿಲ್ಲ, ಇವ್ರು ಕೊಟ್ಟ ಮೇಲೆ ತಿಂತಿರೋದು ಅನ್ನೋ ಮಟ್ಟಕ್ಕೆ ತೋರಿಸ್ತಿದ್ದಾರೆ. ಇಂತಹ ದಾಷ್ಟ್ಯ ಇರುವಂತಹ ಮನುಷ್ಯರನ್ನ ನೀನ್ ಎಷ್ಟೇ ಒಳ್ಳೇದ್ ಮಾಡು, ಕೆಟ್ಟದ್ ಮಾಡು, ನಿನಗೊಂದಷ್ಟು ಮನುಷ್ಯತ್ವ ಇರಬೇಕು, ಎದುರುಗಡೆ ಇರೋ ವ್ಯಕ್ತಿಗಳ ಬಗ್ಗೆ ಗೌರವ ಇರಬೇಕು, ಕನಿಷ್ಠ.